ನೇರ ಪ್ರಸಾರದ ದೃಶ್ಯ ಈಗ ನೀವು ನೋಡ್ತಾ ಇರೋದು. ಮೈಸೂರಿನಿಂದ ಲೈವ್ ದೃಶ್ಯ. ನಂದಿ ಧ್ವಜಕ್ಕೆ ಸಿದ್ದರಾಮಯ್ಯನವರು ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಸಿದ್ದರಾಮಯ್ಯನವರು ಇದ್ದಂತಹ ಬಸ್ಸು ಈಗ ಎಂಟ್ರಿ ಕೊಡ್ತಾ ಇದೆ ಅರಮನೆಯ ಆವರಣಕ್ಕೆ. ಬಸ್ಸಿನ ಫ್ರಂಟ್ ಸೀಟಲ್ಲೇ ಸಿದ್ದರಾಮಯ್ಯನವರು ಕೂತಿದ್ದಾರೆ. ಈಗ ತಾನೇ ಸಿದ್ದರಾಮಯ್ಯನವರು ಅರಮನೆಯ ಬಳಿ ಬರ್ತಾ ಇರುವಂತಹ ದೃಶ್ಯ ಇದು. ಕೆಲವೇ ಕ್ಷಣದಲ್ಲಿ ನಂದಿ ಧ್ವಜಕ್ಕೆ ಸಿದ್ದರಾಮಯ್ಯನವರು ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಜಂಬೂ ಸವಾರಿ ಮೆರವಣಿಗೆಗೂ ಮುನ್ನ ನಡೆಯುವಂತ ಸಂಪ್ರದಾಯ ಇದು, ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸೋದು. ನಂದಿ ಧ್ವಜಕ್ಕೆ ನಂದಿ ಧ್ವಜಕ್ಕೆ ಪೂಜೆಯನ್ನ ಸಲ್ಲಿಸೋದಕ್ಕೆ ಅದರದೇ ಆದಂತಹ ಒಂದು ಇತಿಹಾಸ ಇದೆ. ತಲುಪಿದ್ದಾರೆ ಈಗ ಸಿದ್ದರಾಮಯ್ಯನವರು. ದಸರಾ ಉದ್ಘಾಟನೆಯನ್ನ ಸಿದ್ದರಾಮಯ್ಯನವರು ನೆರವೇರಿಸಿದ್ರು. ಈಗ ನಂದಿ ಧ್ವಜಕ್ಕೆ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಈ ಮೂಲಕ ಜಂಬೂ ಸವಾರಿಗೆ ಚಾಲನೆ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಈಗ ಅರಮನೆಯ ಆವರಣದಲ್ಲಿದ್ದಾರೆ. ಮೈಸೂರು ಅರಮನೆಯ ಆವರಣಕ್ಕೆ ಬಂದಿಳಿದಿದ್ದಾರೆ ಸಿದ್ದರಾಮಯ್ಯನವರು. ನೇರವಾಗಿ ನಂದಿ ಧ್ವಜಕ್ಕೆ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಸಕಲ ಸಿದ್ಧತೆಗಳಾಗಿದೆ. ಜಂಬೂ ಸವಾರಿಗೂ ಮುನ್ನ ನಂದಿ ಧ್ವಜಕ್ಕೆ ಪೂಜೆ ಸಲ್ಲಿಸೋದಕ್ಕೆ ಅಂತ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಮೈಸೂರು ಅರಮನೆ ತಲುಪಿದ್ದಾರೆ.
ಸ್ವಾಮಿ ಸ್ವಾಮಿ ಸೈಡ್ ಮಾಡ್ಸಲ್ಲ, ಎಲ್ಲ ನೀವೇ ತುಂಬ್ಕೊಂಬಿಟ್ರೆ ಅವರೊಂದು ಇಪ್ಪತ್ತು ಜನ ತುಂಬ್ಕೋತಾರೆ.
ಇವತ್ತು ಜಂಬೂ ಸವಾರಿಗೆ ಸಿದ್ದರಾಮಯ್ಯನವರು ಚಾಲನೆ ಕೊಡೋದ್ರ ಮೂಲಕ ಎಂಟನೇ ಬಾರಿಗೆ ತಾಯಿ ಚಾಮುಂಡಿಗೆ ಸಿದ್ದರಾಮಯ್ಯನವರು ಪುಷ್ಪಾರ್ಚನೆ ಮಾಡಿದಂತಾಗತ್ತೆ. ಎರಡನೇ ಅವಧಿಗೆ ಸಿಎಂ ಗದ್ದುಗೆಯನ್ನ ಏರಿರುವಂತಹ ಸಿದ್ದರಾಮಯ್ಯನವರು ಎಂಟನೇ ಬಾರಿ ಚಾಮುಂಡಿಗೆ ಪುಷ್ಪಾರ್ಚನೆಯನ್ನ ಮಾಡೋದು ಇವತ್ತು. ಈಗ ನಂದಿ ಧ್ವಜಕ್ಕೆ ಪೂಜೆ.
ಈ ಕಡೆ ಬರಪ್ಪ.
ಏ ಅಣ್ಣ,
Dasara ಅಂದ ತಕ್ಷಣ ಥಟ್ಟಂತ ನೆನಪಾಗೋದೇ ಮೈಸೂರು ದಸರಾ. ಮೈಸೂರು ಅಂದ ತಕ್ಷಣ ಅರಮನೆ ನೆನಪಾಗತ್ತೆ, ನೆಕ್ಸ್ಟ್ ನೆನಪಾಗೋದೇ ದಸರಾ. ಆನೆ, ಅಂಬಾರಿ ಇವೆಲ್ಲವೂ ಕಣ್ಮುಂದೆ ಬರುತ್ತೆ. ಮೈಸೂರು ದಸರಾ ಅನ್ನೋದು ವಿಶ್ವವಿಖ್ಯಾತಿಯನ್ನ ಗಳಿಸಿರುವಂತಹ ಆಚರಣೆ. ಹಬ್ಬ ಮಾತ್ರ ಅಲ್ಲ, ನಾಡಿನ ಕಲೆ, ಸಂಸ್ಕೃತಿ, ಸಂಪ್ರದಾಯವನ್ನ ಅನಾವರಣಗೊಳಿಸುವಂತಹ ಒಂದು ಸಂಭ್ರಮ ಇದು. ಸಿದ್ದರಾಮಯ್ಯನವರು ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ, ಪುಷ್ಪಾರ್ಚನೆಯನ್ನ ಮಾಡ್ತಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ.
ಬನ್ನಿ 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 ಸರ್.
ನಂದಿ ಧ್ವಜಕ್ಕೆ ಪೂಜೆಯನ್ನ ಸಲ್ಲಿಸಿದ್ರು ಸಿಎಂ. ಈಗ ಅವರಿಗೆ ಒಂದು ಕಿರು ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಮನೆ ದೇವರ ಪ್ರತಿಮೆಯನ್ನ ನೀಡಲಾಗಿದೆ.
ಪ್ರೀತಿಯ ಮಗನಾಗಿ ಬೀರೇಶ್ವರ ಕೃಪಾಶೀರ್ವಾದದಿಂದ ಆಗಸ್ಟ್ ಮೂರರಂದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸವಿಯಲ್ಲಿ ಜನಿಸಿ ಕಿರಿಯ ಕೆಲಸಗಳನ್ನು ಮಾಡುತ್ತಾ ತನ್ನನ್ನು ತಾನು ತೊಡಗಿಸಿಕೊಂಡು ರಾಜಕಾರಣಿಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಪ್ರವೇಶಿಸಿ ರಾಜಕಾರಣಿಯಾಗಿ ವರುಣಾ ಕ್ಷೇತ್ರದ ಶಾಶ್ವತ ಶಾಸಕರೆನಿಸಿಕೊಂಡು ಎರಡು ಸಾವಿರದ ಆರರಲ್ಲಿ ನ್ಯಾಷನಲ್ ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗಿ ತಮ್ಮನ್ನು ತಾವು ರಾಜ್ಯದ ಮುಖ್ಯಮಂತ್ರಿಗಳನ್ನಾಗಿ ಪಕ್ಷವು ಹಾಗೂ ಹಿರಿಯ ನೇತಾರರು ಮತದಾರರು ಎಲ್ಲರೂ ತಮ್ಮನ್ನು ಜನಾನುರಾಗಿ ಎಂದು ಮನಗಂಡು ಎರಡು ಸಾವಿರದ ಮುಖ್ಯಮಂತ್ರಿಗಳ ವರ್ಷಗಳ ಕಾಲ ಪೂರ್ಣಗೊಳಿಸಿದ ತಮಗೆ ಇಡೀ ಕರ್ನಾಟಕ ರಾಜ್ಯವೇ ಮೆಚ್ಚುವಂತೆ ಮಕ್ಕಳು, ಮಹಿಳೆಯರು, ಗುರು ಹಿರಿಯರು, ವೃದ್ಧ ಕರ್ನಾಟಕ ನಿರ್ಮಿಸಲು ಸರ್ಕಾರದ ವತಿಯಿಂದ ಶಕ್ತಿ ಯೋಜನೆ, ಯುವ ನಿಧಿ, ಅನ್ನಭಾಗ್ಯ, ಕ್ಷೀರಭಾಗ್ಯ ಹೀಗೆ ವಯೋವೃದ್ಧರು, ಯುವಕರು, ರೋಗಿಗಳು, ರೈತರು, ಮಹಿಳೆಯರು ಹೀಗೆ ಎಲ್ಲ ವರ್ಗದ ತಮ್ಮನ್ನು ತಾವು ಜೀವ ಜೀವನ ಶೈಲಿ, ಮಾತು, ನಡತೆ, ಧೈರ್ಯ, ಬುದ್ಧಿವಂತ, ಅನುಕಂಪದ
ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಸಿದ್ದರಾಮಯ್ಯನವರ ಕೈಯಲ್ಲಿದೆ ಪಂಚಲೋಹದ ಅವರ ಮನೆ ದೇವರ ಪ್ರತಿಮೆಯನ್ನ ನೀಡಲಾಗಿದೆ. ಮೈಸೂರಿನ ಶಿಲ್ಪಿ ರಾಜೇಶ್ ಅವರು ತಯಾರಿಸಿರುವಂತಹ ಪ್ರತಿಮೆ ಇದು, ಸಿದ್ದರಾಮೇಶ್ವರ ಪ್ರತಿಮೆ. ಸಿದ್ದರಾಮಯ್ಯನವರ ಮನೆ ದೇವರ ಮೂರ್ತಿಯನ್ನ ಕಲಾವಿದ ಮೈಸೂರಿನ ಶಿಲ್ಪಿ ರಾಜೇಶ್ ಅವರು ರೆಡಿ ಮಾಡಿದ್ದಾರೆ. ಅದನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಕೊಡ್ತಾ ಇರುವಂತಹ ದೃಶ್ಯ ಇದು. ನಂದಿ ಧ್ವಜ ಪೂಜೆಯ ನಂತರ ಈ ಪ್ರತಿಮೆಯನ್ನ ಕಾಣಿಕೆಯಾಗಿ ನೀಡಿದ್ದಾರೆ ಮೈಸೂರಿನ ಶಿಲ್ಪಿ ರಾಜೇಶ್.
ಇದು Asianet news network ಪ್ರಸ್ತುತಿ.